ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ಇನ್ನೊಬ್ಬರ ಎಂಟ್ರಿ ಆಗಿದೆ. ಯಾರಪ್ಪ ಅದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಫಿಟ್ ಅಂಡ್ ಫೈನ್, ಹಾಗೆ ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಜನಪ್ರಿಯತೆ ಗಳಿಸಿದ್ದಾರೆ ಈ ನಟ. ಅದು ಮತ್ತಿನ್ಯಾರೂ ಅಲ್ಲ, Dhanush Gowda. ಗೀತಾ ಸೀರಿಯಲ್ ಮೂಲಕ ಸಾಕಷ್ಟು ಜನಪ್ರಿಯತೆ ಗಳಿಸಿದಂತಹ Dhanush Gowda ಅವರು ಕಲರ್ಸ್ ಕನ್ನಡದಲ್ಲೇ ಮೊದಲು ಲಾಂಚ್ ಆಗಿದ್ದು, ಅದಾದ ಮೇಲೆ ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ದಿನಗಳ ನಂತರ Dhanush Gowda ಅವರು ಆ ಸೀರಿಯಲ್ನಿಂದ ಕೂಡ ಹೊರ ಬರ್ತಾರೆ. ತದನಂತರ ಮತ್ತೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಹಾಗೆ ಮೈಕ್ರೋ ಸೀರೀಸ್ಗಳಲ್ಲೂ ಕೂಡ ತುಂಬ ಬ್ಯುಸಿ ಆಗ್ತಾರೆ. ಹೀಗಿರುವಂತಹ Dhanush Gowda ಈಗ ಬಿಗ್ ಬಾಸ್ ಮನೆಗೆ ಒಂದು ಸರ್ಪ್ರೈಸ್ ಎಂಟ್ರಿನ ಕೊಟ್ಟಿದ್ದಾರೆ. ಸರ್ಪ್ರೈಸ್ ಏನಲ್ಲ, ಈ ಹಿಂದೆ ಕೂಡ Dhanush Gowda ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾರಂತೆ ಅನ್ನೋ ರೂಮರ್ಸ್ ಕೂಡ ಸಾಕಷ್ಟು ಬಾರಿ ಕೇಳಿ ಬಂದಿತ್ತು. ಇನ್ನು ಬಿಗ್ ಬಾಸ್ ಶುರುನೇ ಆಗಿರಲಿಲ್ಲ, ಮೂರ್ನಾಲ್ಕು ತಿಂಗಳು ಗ್ಯಾಪ್ ಇದೆ ಅನ್ನೋ ವೇಳೆಯಲ್ಲೂ ಕೂಡ ಈ ಸಲ Dhanush Gowda ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಹೋಗ್ತಾರೆ ಕನ್ಫರ್ಮ್ ಆಗಿದೆ ಅನ್ನೋ ರೂಮರ್ಸ್ಗಳು ಕೇಳಿ ಬರ್ತಿತ್ತು. ಈಗ ಅದೆಲ್ಲ ರೂಮರ್ಸ್ಗಳು ಕೂಡ ಸತ್ಯ ಆಗಿದೆ. Dhanush Gowda ಅವರು ಬಿಗ್ ಬಾಸ್ ಮನೆಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ಸೀಸನ್ ನಾವು ನೋಡೋದಾದ್ರೆ ಗೀತಾ ಧಾರಾವಾಹಿಯ ನಾಯಕಿಯಾಗಿದ್ದಂತಹ ಭವ್ಯ ಅವರು ಎಂಟ್ರಿ ಕೊಟ್ಟಿದ್ರು. ಭವ್ಯ ಅವರು ಕೊನೆವರೆಗೂ ಆಡ್ಕೊಳ್ತಾ ಚೆನ್ನಾಗಿ ಆಡ್ಕೊಳ್ತಾ ಬಂದಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಅವ್ರದ್ದೇ ಆದಂತಹ ಒಂದು ನೇಮನ್ನು ಕೂಡ ಗಳಿಸ್ಕೊಂಡಿದ್ರು. ತದನಂತರ ಈಗ ಕೂಡ ಅವರು ಬ್ಯುಸಿ ಆಗಿದ್ದಾರೆ. ಅದೇ ಹಾದಿಯಲ್ಲೇ Dhanush Gowda ಅವರು ಹೋಗ್ತಾರಾ ಅನ್ನೋ ಪ್ರಶ್ನೆಗಳು ಮೂಡ್ತಾ ಹೋಗತ್ತೆ. ಈ ಸಲ Dhanush Gowda ಅವರು ಗೀತಾ ಫೇಮ್ನಿಂದ ಬಂದಿರುವಂಥವ್ರು, ಹೀಗಾಗಿ ಇವರ ಆಟ ಹೇಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನಗೆ ತುಂಬ ಜಾಸ್ತಿ ಇದೆ. ಅದರಲ್ಲೂ ನಾವು ಧನುಷ್ ಗೌಡನ ನೋಡೋದಾದರೆ ತುಂಬ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಅಂದರೆ ಫಿಸಿಕ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಅದು ಪ್ಲಸ್ ಪಾಯಿಂಟ್ ಆಗ್ಬೋದು. ಫಿಸಿಕಲ್ ಟಾಸ್ಕ್ ಆಡಬೇಕಾದ್ರೆ ಆ ಫಿಸಿಕ್ ಏನಿದೆ ಅದು ಹೆಲ್ಪ್ ಆಗ್ಬೋದು. ಇನ್ನೂ ಘಟಾನುಘಟಿಗಳು ಇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ನಡುವೆ ಇವ್ರಿಗೆಲ್ಲ ಟಫ್ ಫೈಟರ್ ಆಗ್ತಾರಾ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಧನುಷ್ ಅವರು ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಇನ್ನು ಇವರ ಬ್ಯಾಕ್ಗ್ರೌಂಡ್ ವಿಚಾರಕ್ಕೆ ಬರೋದಾದರೆ Dhanush Gowda ಅವರು ಬೆಂಗಳೂರಿನವರು, ಹಾಗೆ ಅವರು ಇಂಜಿನಿಯರಿಂಗ್ನ ಕೂಡ ಮಾಡ್ಕೊಂಡಿದ್ದಾರೆ. ಅವರ ಮಾವನಿಗೆ ಆಸೆ ಇತ್ತಂತೆ, ಹಾಗಾಗಿ ಅವರು ನಟನ ಫೀಲ್ಡ್ಗೆ ಬರ್ತಾರೆ. ಹಾಗೆ ಓಟ್ ಹೋಟೆಲ್ ಉದ್ಯಮಿ ಕೂಡ ಹೌದು Dhanush Gowda ಅವರು. ಈಗ ಅದೆಲ್ಲದನ್ನು ಪಕ್ಕಕ್ಕಿಟ್ಟು ಈಗ ಬಿಗ್ ಬಾಸ್ ಮನೆಗೆ ಗ್ರ್ಯಾಂಡ್ ಆಗಿ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಇವರ ಆಟ ಹೇಗಿರತ್ತೆ, ಯಾವ ರೀತಿ ಸ್ಟ್ರಾಟಜೀಸ್ಗಳನ್ನು Dhanush Gowda ಅವರು ಮಾಡ್ತಾರೆ, ಇವರು ಹೇಗಿರ್ಬೋದು ಬಿಗ್ ಬಾಸ್ ಮನೇಲಿ. ಈಗ ನಾವು ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ನೋಡಿದ್ದೀವಿ, ಗೀತಾ ಧಾರಾವಾಹಿಯಲ್ಲಿ ನೋಡಿದ್ದೀವಿ, ಒಬ್ಬ ಕ್ಯಾರೆಕ್ಟರ್ ಆಗಿ ನೋಡಿರುವಂತಹ Dhanush Gowda ಅವ್ರನ್ನ ಈಗ ರಿಯಲ್ ಲೈಫಲ್ಲಿ Dhanush Gowda ಅವರು ಹೇಗಿದ್ದಾರೆ, ಅವರ ಫಿಟ್ನೆಸ್ ಹೇಗಿರುತ್ತೆ, ಬಿಗ್ ಬಾಸ್ ಮನೆಯಲ್ಲಿ ಅವರ ರೀತಿ ಹಾವಭಾವ ಹೇಗಿರುತ್ತೆ ಅನ್ನೋ ಕ್ಯೂರಿಯಾಸಿಟಿ ನನಗೆ ಸಿಕ್ಕಾಪಟ್ಟೆ ಇದೆ. ನಿಮಗೂ ಅದೇ ಕ್ಯೂರಿಯಾಸಿಟಿ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat kannada.